ಅವ್ರ ಕಾಲದಲ್ಲಿ ನಡೀತಾ ಇತ್ತೇನೋ, ಈಗ ಅವ್ರದ್ದು ಕ್ರಷರ್ಗಳಿದೆ, 2 ಕ್ರಷರ್ಸ್ ಇದೆ, ಸಾಸಾ ಫೌಂಡೇಶನ್. ಆ ಕ್ರಷರ್ಸು ನಾವೇನು ಏನು ತೊಂದರೆ ಕೊಟ್ಟಿಲ್ವೇ? ಅವರು ರಾಜಾರೋಷವಾಗಿ ಕ್ರಷರ್ಸ್ ನಡೆಸ್ತಿದಾರಲ್ಲ, ಅವ್ರು ಬೆಂಬಲಿಗರದೇ ಕ್ರಷರ್ಸ್ ಎಲ್ಲ ಇರೋದು. ಕ್ರಷರ್ಸಲ್ಲಿ ನಾವು ಅವ್ರನ್ನ ಮಟ್ಟ ಹಾಕಿದ್ದೀವಿ. ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಇಲ್ಲ ಅಂತ ಎಷ್ಟೋ ಕ್ರಷರ್ಸ್ನ ನಾವು ನಿಲ್ಲಿಸಿದ್ದೀವಿ, ನಾವು ಬಿಡೋದಿಲ್ಲ. ನಾನು ಹೇಳೋದು, ಈಗಲೂ ಕಾನೂನನ್ನ ವಾಯ್ಲೇಟ್ ಮಾಡಿ ಎನ್ವಿರಾನ್ಮೆಂಟ್ ನಾರ್ಮ್ಸ್ನ ವಾಯ್ಲೇಟ್ ಮಾಡಿರೋ ಕ್ರಷರ್ಸ್ ಇದ್ದರೆ ನಮ್ಮ ಗಮನಕ್ಕೆ ತೊಗೊಂಬನ್ನಿ, ಇಮಿಡಿಯೇಟ್ ನಿಲ್ಲಿಸ್ತೀವಿ. ಅವರೇನೋ ಆರೋಪ ಮಾಡಬೇಕು ಮಾಡ್ತಿದ್ದಾರೆ.
ಸಭೆಗಳಲ್ಲಿ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿದರು, ಸಿ ಫಾರ್ಮ್ ಹೆಂಗೆ ನೀವು ರನ್ ಮಾಡಿಸ್ತಿದ್ದೀರಿ ಅಂತ.
ಅಲ್ಲ, ಅದಕ್ಕೆ ಜವಾಬ್ದಾರಿ ಯಾರು? ನಾನು ಹೇಳೋದು, ಈಗ ಅವರು ಸುಮ್ಮನೆ ಮತಿಭ್ರಮಣೆಯಾಗಿ ಏನೇನೋ ಮಾತಾಡ್ತಿದ್ದಾರೆ. ಫಸ್ಟ್ ಮೀಟಿಂಗು ಚೆನ್ನಾಗಿ ಮಾಡಲಿ, ಮೊದಲು ಅವ್ರ ಕಂಟ್ರೋಲಲ್ಲಿ ಇತ್ತಲ್ಲ, ತಪ್ಪೋಗಿದೆ ಅನ್ನೋ ಬೇಸರ.
ಸರ್, ನಗರಸಭೆ ಸದಸ್ಯರನ್ನ ಟೂರ್ ಕರ್ಕೊಂಡು ಹೋಗಿದ್ದಾರೆ ಈಗಾಗಲೇ.
ಇಲ್ಲ, ನಮ್ಮ ಸದಸ್ಯರು ಆರಾಮಾಗಿದ್ದಾರೆ, BJP ಟೂರ್ಗೆ ಹೋಗಿದ್ದಾರೆ, ನಮ್ಮ ಸದಸ್ಯರು ಇಲ್ಲೇ ಓಡಾಡ್ಕೊಂಡಿದ್ದಾರೆ. ಇನ್ನು ಕೆಲವರು ಅವರು ವೈಯಕ್ತಿಕ ಕೆಲಸಕ್ಕೆ ಹೋಗಿದ್ದಾರೆ. ಬಟ್ BJPಯವರು ಮಾತ್ರ ಡಾರ್ಜಿಲಿಂಗಲ್ಲಿ ಹೋಗಿ ಟೀ ಕುಡಿತಾ ಇದ್ದಾರೆ. Thank you sir. CT Ravi ಅವರು ಹಿರಿಯ ರಾಜಕಾರಣಿಗಳು. ಮೋಸ್ಟ್ಲಿ ಯಾಕೆ ಅವ್ರು ಇಂಥ ಹೇಳಿಕೆ ಕೊಡ್ತಾರೋ ಗೊತ್ತಿಲ್ಲ. ಏನು ದೀಪಾವಳಿಯಲ್ಲಿ ನಮ್ಮ ಸರ್ಕಾರ ಬಿದ್ದೋಗ್ಬಿಟ್ರೆ ಪಟಾಕಿ ಹೊಡೆಯೋಣ ಅಂತಿದ್ದಾರೇನೋ ಅವರು. ಅದು ಸಾಧ್ಯ ಆಗದೇ ಇರೋದು. ಮುಂದಿನ 10-20 ವರ್ಷಗಳ ಕಾಲ ಪ್ರತಿ ದೀಪಾವಳಿಗೂ ಕಾಂಗ್ರೆಸ್ ಅವರೇ ಪಟಾಕಿ ಹೊಡಿತೀವಿ. ಇದು CT Ravi ಅವರಿಗೆ ದಯವಿಟ್ಟು ಗೊತ್ತಿರಬೇಕು. ಯಾವ ಬೇಸಿಸ್ ಮೇಲೆ ಹಂಗಾದರೆ ಅವರು ಸರ್ಕಾರ ಬೀಳ್ಸೋಕ್ಕೆ ಪ್ರಯತ್ನ ಪಡ್ತಿದ್ದಾರಾ? CT Ravi ಅವರಿಗೆ ಪ್ರಜಾಪ್ರಭುತ್ವದ ಮೇಲೆ ಗೌರವ ಇಲ್ವಾ? ಮೋಸ್ಟ್ಲಿ ಇಂಥ ಹೇಳಿಕೆ ಕೊಡೋದು ನಿಲ್ಲಿಸಿ ಅಂತ ನಾನು CT ಅವ್ರಿಗೆ ಹೇಳಕ್ಕೆ ಬಯಸ್ತೇನೆ ಸರ್.
ಸರ್, BJP ನಾಯಕರು ಪದೇ ಪದೇ ಈ ರೀತಿ ಹೇಳಿಕೆ ಯಾಕೆ ಕೊಡ್ತಾ ಇದ್ದಾರೆ?
ಅವರು ಪ್ರಯತ್ನ ಪಡ್ತಿದ್ದಾರೆ ಹಿಂಗೆಲ್ಲ ಸರ್ಕಾರನ ಡಿಸ್ಟೆಬಿಲೈಸ್ ಮಾಡೋಕ್ಕಾಗತ್ತಾ ಅಂತ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರೆ ಮುಖ್ಯಮಂತ್ರಿಗಳಾಗಿರ್ತಾರೆ, ಸರ್ಕಾರನ ಯಾವುದೇ ಕಾರಣಕ್ಕೆ ಇವ್ರ ಕೈಯಲ್ಲಿ ಅಲುಗಾಡ್ಸೋಕ್ಕಾಗೋದಿಲ್ಲ. 136 ಜನ ಇರ್ತಕ್ಕಂಥ ಸರ್ಕಾರನ ಇವ್ರು ಅಷ್ಟು ಸುಲಭವಾಗಿ ಕದಲ್ಸೋಕ್ಕಾಗುತ್ತಾ? ಪಾಪ ಏನೇನೋ ಕೇಂದ್ರ BJPಯವರು ತಲೆಗೆಡ್ಸ್ಕೊಂಡು ಏನೇನೋ ಷಡ್ಯಂತ್ರ ಮಾಡ್ತಿದ್ದಾರೆ. ಅದ್ಯಾವುದಕ್ಕೂ ನಮ್ಮ ಶಾಸಕರು ಬಲಿಯಾಗಲ್ಲ. ನಮ್ಮ ಸರ್ಕಾರ ಸ್ಥಿರವಾಗಿದೆ. ನಾವು 5 ವರ್ಷನೂ ಆಡಳಿತ ಕೊಡ್ತೀವಿ ಸರ್.